ನಮಸ್ಕಾರ ವೀಕ್ಷಕರೇ, Jyoti Baligar ಚಾನಲ್ಗೆ ನಿಮಗೆಲ್ಲ ಸ್ವಾಗತ. ಈ ದಿನ ನೋಡ್ರಿ, ನಾನು ಹೊಸ ಸ್ಯಾರಿ ಪೆಟಿಕೋಟ್ ತೊಗೊಂಡಿರ್ತೀವಲ್ಲ, ಆ ಒಂದು ಸ್ಯಾರಿ ಪೆಟಿಕೋಟ್ನ ಯಾವ ಥರ ಅಲ್ಟ್ರೇಷನ್ ಮಾಡಬೇಕು ಮತ್ತು ಅದು ಗಟ್ಟಿ ಇರಬೇಕು ಅಂತಂದ್ರೆ ನಾವು ಏನು ಮಾಡಬೇಕು ಅನ್ನೋದನ್ನು ನಾನು ಈ ವಿಡಿಯೋದೊಳಗೆ ಹೇಳ್ತೀನಿ ನೋಡಿರಿ. ಹೊಸದು ಡೈರೆಕ್ಟ್ ಯೂಸ್ ಮಾಡಿದ್ರೆ ಅಂತಂದ್ರೆ ಅದು ಏನಾಗುತ್ತೆ, ಸ್ಟಿಚಸ್ ಎಲ್ಲ ಹಾಗೆ ಹೋಗ್ಬಿಡ್ತಾವೆ. ಹೀಗಾಗಿ ಅವರು ಉದ್ದುದ್ದ ಸ್ಟಿಚ್ ಹಾಕಿರ್ತಾರೆ, ಅದನ್ನು ನಾವು ಗಟ್ಟಿಯಾಗಿ ಇಡ್ಬೇಕು ನೋಡಿರಿ. ಈ ಥರ ಸ್ಟಿಚ್ ಇರ್ತಾವೆ. ಇದಕ್ಕೆ ಇನ್ನೊಂದು ನಾವು ಸ್ಟಿಚ್ ಹಾಕಿದ್ವಪ್ಪ ಅಂತಂದ್ರೆ ಇದು ಗಟ್ಟಿಗಿರುತ್ತೆ. ಈ ಉದ್ದುದ್ದ ಸ್ಟಿಚ್ ಇರೋದೆಲ್ಲ ಬಿಚ್ಚಿಬಿಡ್ತಾವೆ. ಹಾಗಾಗಿ ನಾವು ಏನು ಮಾಡ್ಬೇಕಂದ್ರೆ ಹೊಸದು ತೊಗೊಂಡ ತಕ್ಷಣ ಹಾಗೆ ಯೂಸ್ ಮಾಡಬಾರ್ದು. ಅದಕ್ಕೆ ಇನ್ನೂ ಒಂದೊಂದು ಸ್ಟಿಚಸ್ ಹಾಕ್ಕೋಬೇಕು. 6 ಪೀಸಿಂದ ಆಗಿರ್ಬೋದು ಅಥವಾ 4 ಪೀಸಿಂದ ಆಗಿರ್ಬೋದು, ನೀವು ಯಾವ್ದು ಯೂಸ್ ಮಾಡ್ತೀರ ಅದು ನೋಡಿರಿ. ಇದು ರೆಡಿ ತೊಗೊಂಡಿವಿ. ಈಗ ಸ್ಟಿಚ್ ಮಾಡೋರು ಕಮ್ಮಿ ಮಾಡ್ತಾರೆ, ಬಟ್ ತೊಗೊಳೋದು ಜಾಸ್ತಿ ಅಲ್ಲ, ಎಲ್ಲ ಸೈಜಸ್ ಸಿಗೋದ್ರಿಂದ ತೊಗೊತಾರೆ ನೋಡಿರಿ. ಈ ಥರ ಒಂದೊಂದು ಉದ್ದುದ್ದಕ್ಕೆ ಸ್ಟಿಚ್ ಹಾಕಿ ಇದು ಇನ್ನೂ ಸದ್ಯಕ್ಕೆ ಈ ಪೆಟಿಕೋಟಿಗೆ ಹೆಂಗೈತೆ ಅಂದ್ರೆ ಸ್ವಲ್ಪ ಓರ್ಲಾಕ್ ಅಂತಾರಲ್ಲ ಅದು ಮಾಡಿದಾರೆ. ಇನ್ನು ಕೆಲವು ಹಾಗೆ ಇರ್ತಾವೆ. ಹಾಗಾಗಿ ನಾನು ಈ ವಿಡಿಯೋದೊಳಗೆ ನೋಡಿರಿ ನಿಮ್ಗೆ ಯಾವ ಥರ ಇದನ್ನು ಮಾಡಬೇಕು ಅಂತಂದು ತೋರಿಸ್ತೀನಿ. ಒಂದೊಂದು ಪೀಸ್ಗೂ ನಾನು ಈಗ ಈ ಥರ ಅದ್ರ ಮೇಲೆ ನೋಡಿರಿ ಒಂದು ಉದ್ದುದ್ದಕ್ಕೆ ಹೊಲಿಗೆ ಇರ್ತಾವೆ, ಅದ್ರ ಮೇಲೆ ನಾವು ಒಂದೊಂದು ಸ್ಟಿಚ್ ಹಾಕ್ಕೊಂಡು ಹೋದೆವಪ್ಪ ಅಂತಂದ್ರೆ ಅದು ಗಟ್ಟಿಗಿರುತ್ತೆ, ನಾವು ಬಾಳಿಕೆ ಬರುತ್ತೆ. ಹಾಗಾಗಿ ನಾನು ಇದನ್ನು ಹೇಳಕತ್ತೀನಿ ಈ ವಿಡಿಯೋದೊಳಗೆ ನೋಡಿರಿ. ನೀವು ಯಾರ್ಯಾರು ಗೊತ್ತಿಲ್ಲ ಅಂದ್ರೆ ಹೊಸಬ್ರಾಗಿದ್ರೆ ಈ ಥರ ನೀವು ಕಲ್ಕೋಬೋದು ನೋಡಿರಿ ಏನು ಮಾಡಬೇಕು ಅಂತ. ನಾನು ನನ್ನ ಮಿಷಿನ್ ಇದು ಮನೆಯೊಳಗೆ ನಾ ಈ ಥರ ಮಾಡ್ಕೊತೀನಿ ನೋಡಿರಿ. ಈಗ ಅವ್ರು ಒಂದೊಂದು ಸ್ಟಿಚ್ ಹಾಕ್ಯಾರ, ನಾನು ಇದ್ರ ಮೇಲೆ ಫಸ್ಟ್ ಇಲ್ಲಿಂದ ಸ್ಟಾರ್ಟ್ ಮಾಡ್ತೀನಿ. ಎಡ್ಜ್ ಇರುತ್ತೆ ನೋಡಿರಿ, ಅಲ್ಲಿಂದ ಸ್ಟಾರ್ಟ್ ಮಾಡಬೇಕು. ನಾ ದಾರ ಎಲ್ಲ ಪೋಣಿಸ್ಕೊಂಡು ರೆಡಿ ಮಾಡ್ಕೊಂಡೀನಿ. ಅದ ಕಲರ ದಾರ ನಾನು ಇವು ಹಾಕ್ಕೊಳಕತ್ತೀನಿ. ಕಾಣಿಸಲ್ಲ ನಡಿತೈತಿ ಅಂದ್ರೆ ನೀವು ಬೇರೆ ಕಲರನ್ನು ಯೂಸ್ ಮಾಡ್ಬೋದು ನೋಡಿರಿ. ಈಗ ನಾನು ಸ್ಟಾರ್ಟ್ ಮಾಡ್ತೀನಿ. ಅದು ಒಂದು ಅದ್ರ ಮೇಲೇ ಸ್ಟಿಚ್ ಹಾಕ್ಕೊಂಡು ಬರ್ಬೇಕು ನೀಟಾಗಿ, ಇಲ್ಲಾಂದರೆ ನೀವು ಹೆಚ್ಚು ಕಮ್ಮಿ ಹಾಕಿದರೆ ಏನಾಗುತ್ತೆ ನೋಡಿರಿ. ಫಸ್ಟು ಈ ನಾನು ಇಲ್ಲಿ ಪ್ರೆಸ್ ಮಾಡಕತ್ತೀನಿ ನೋಡಿರಿ, ಅದು ಡಬಲ್ ಸ್ಟಿಚ್ ಬೀಳುತ್ತೆ ನನ್ನ ಮಿಷಿನ್ ಒಳಗೆ. ನನ್ನ ಮಗ ಅದನ್ನು ಜೀರೋ ಇಟ್ಬಿಟ್ಟಿದ್ದ, ಅದಕ್ಕೆ ಯಾಕೆ ಹಿಂಗಾತಂತ ನೋಡಿ ಗೊತ್ತಾಗಲಿಲ್ಲ ನೋಡಿ. ಮತ್ತು ಅದನ್ನು ಮೂರಕ್ಕಿಟ್ಟೆ, ಯಾಕಂದ್ರೆ ಒಂದೊಂದು ಹೊಲಿಗೆ ಐತಲ್ಲ ಆಲ್ರೆಡಿ, ಹಾಗಾಗಿ ನಾನು ಇನ್ನೊಂದು ಹೊಲಿಗೆ ಹಾಕೋಕ್ಕೋಸ್ಕರ ಮೂರಕ್ಕಿಟ್ಟು ನೋಡಿರಿ. ಟಿಬ್ಬಿ ಅಂತಾರದು. ಮಿಷಿನಿಂದ ಗೊತ್ತಿದ್ರೆ ನಿಮಗೆ ಗೊತ್ತಿರ್ತೈತೆ ಅನ್ಕೊತೀನಿ ನೋಡಿರಿ. ನಂದು ಈ ಥರ ಮಿಷಿನ್, ನಾನು ಈ ಥರ ಮನೆಯೊಳಗೆ ನಾನು ಕೆಲವೊಂದು ಅಲ್ಟ್ರೇಷನ್ ಮಾಡ್ಕೊಳ್ಳೋದು, ಡ್ರೆಸ್ ಅಲ್ಟ್ರೇಷನ್ ಅದೆಲ್ಲ ಮಾಡ್ಕೊತೀನಿ ನೋಡಿರಿ.
ನೋಡಿರಿ ಈ ಥರ ಅದ್ರ ಮೇಲೆನ ನಿಮ್ಗೆ ಗೊತ್ತಿಲ್ಲ ಅಂದ್ರೆ ನಿಧಾನಕ್ಕೆ ತೋರ್ಸಕತ್ತೀನಿ ನೋಡಿರಿ ನಾನು. ನಿಧಾನಕ್ಕೆ ಸ್ಟಿಚ್ ಹಾಕ್ಕೊಂಡು ಹೋಗ್ಬೇಕು, ಅದ್ರ ಮೇಲೆನೇ ಹಾಕ್ಬೇಕು. ಇಲ್ಲಾಂದರೆ ಅದು ಹೆಚ್ಚು ಕಮ್ಮಿ ನೀವು ಸರಿಯಾಗಿ ಕೆಳಗಡೆ ಸರ್ಸಿಲ್ಲ, ಬಟ್ಟೆ ಸರ್ಸಿಲ್ಲ ಅಂದ್ರೆ ಅದು ಸ್ವಲ್ಪ ಬಟ್ಟೆ ಎಳ್ಕೊಂಬಿಡುತ್ತೆ, ಅವಾಗ ಅಲ್ಲಿ ಸ್ವಲ್ಪ ಸುಕ್ ಸುಕ್ಕು ಕಾಣಿಸುತ್ತೆ. ಸೊ ಹಾಗಾಗಿ ಇದೊಂದು ಟಿಪ್ಸ್ ಅಂತಲೇ ಹೇಳ್ಬೋದು ನಿಮ್ಗೆ, ಗೊತ್ತಿಲ್ಲದೆ ಇರೋರಿಗೆ, ಗೊತ್ತಿದ್ದವ್ರಿಗೆ ಏನಲ್ಲ. ನೋಡಿರಿ ಈ ಥರ ನೀವು ಮಾಡ್ಕೋಬಹುದು. ಈ ಥರ ಸ್ಟಿಚಸ್ ಅದ್ರ ಮೇಲೇ ಹಾಕ್ಕೊಂಡು ಹೋಗಬೇಕು. ಪ್ರತಿಯೊಂದು ಕಡೆನೂ ಹಾಕಬೇಕು. 6 ಪೀಸ್ ಇದ್ದರೆ 6 ಪೀಸ್ ಎಲ್ಲೆಲ್ಲಿ ಜಾಯಿಂಟ್ ಆಗಿರ್ತಾವೆ ನೋಡಿರಿ ಅಲ್ಲೆಲ್ಲ ಹಾಕೋಬೇಕು. ಕೊನೆಗೆ ನಾವು ಒಂದು ಡಬಲ್ ಸ್ಟಿಚ್ ಹಾಕೋಬೇಕು, ಇಲ್ಲಾಂದರೆ ಅದು ಕಿತ್ತು ಹೋಗುತ್ತೆ, ನಾವು ಹಾಕಿರೋ ಸ್ಟಿಚ್ ಉಳಿಯಲ್ಲ ಅದರೊಳಗೆ. ಹಾಗಾಗಿ ನೋಡಿರಿ ಈ ಥರ ಎಲ್ಲ ಕಡೆನೂ ಹಾಕೋಬೇಕು. ನೋಡಿರಿ ಅವ್ರದ್ದು ಓರ್ಲಾಕ್ ಇದೆ, ಬಟ್ ಅಷ್ಟು ಗಟ್ಟಿಗಿರಲ್ಲ ಅದು ಸ್ಟಿಚ್. ಹಾಗಾಗಿ ನೀವು ಆ ಥರ ಹಾಕೋಬೇಕು, ಅದ್ರ ಮೇಲೇ ಹಾಕ್ಕೊಂಡು ಹೋಗ್ಬೇಕು. ನಾರ್ಮಲಿ ಹಿಂಗೆ ಯೂಸ್ ಮಾಡ್ತಾರೆ. ನೀವು ಹಂಗೆ ಯೂಸ್ ಮಾಡಿದ್ರಂತಂದ್ರೆ ಅದು ಉದ್ದುದ್ದ ಸ್ಟಿಚ್ ಇರುತ್ತಲ್ಲ, ಕಿತ್ತೋಗುತ್ತೆ. ಹಾಗಾಗಿ ಈ ಥರ ಹೊಲಿಗೆ ಹಾಕ್ಸಿದ್ರೆ ಬೆಸ್ಟ್. ನೋಡಿರಿ ಅದು ಕರೆಕ್ಟಾಗಿ ಎಡ್ಜಿ ಸ್ಟಾರ್ಟ್ ಮಾಡಿಕೊಂಡು ಡಬಲ್ ಸ್ಟಿಚ್ ಹಾಕ್ಕೊಂಡು ಮತ್ತೆ ಮುಂದೆ ನೀವು ನೀಟಾಗಿ ಬಟ್ಟೆ ಸರ್ಸ್ಕೊಂಡು ನೋಡಿರಿ, ನಾನು ಯಾವ ಥರ ತೋರಿಸ್ತೀನಿ ನೀವು ಆ ಥರ ಸ್ಟಿಚ್ ಮಾಡಿಕೊಳ್ಳ್ರಿ. ನೋಡಿರಿ ಫ್ರೆಂಡ್ಸ್, ನಮ್ಮ ಚಾನಲ್ ನಿಮ್ಗೆ ಇಷ್ಟ ಆಗಿತ್ತಪ್ಪ ಅಂತಂದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಆಗಿರಿ. ಆಮೇಲೆ ವಿಡಿಯೋಗೆ ಒಂದು ಲೈಕ್ ಕೊಟ್ಟು ನೋಡಿ, ಹಾಗೆ ನೋಡಬೇಡಿ, ಒಂದು ಲೈಕ್ ಕೊಡಿ. ನೋಡಿರಿ ನಾನು ಕಾಣಿಸಲ್ಲ ಅಂತ ಮಷಿನ್ ಸರಿಸಿದೆ, ಬಟ್ ಅದು ಇನ್ನೂ ಸರಿಯಾಗಿ ಕಾಣಿಸಲ್ಲ. ಈ ಥರ ಬಟ್ಟೆ ಕೆಳಗಡೆ ಸರಿಸ್ಬೇಕು, ಸರಿಸಿ ಸ್ಟಿಚ್ ಮಾಡಬೇಕು. ಇಲ್ಲ ಅಂದರೆ ಅದು ಬಟ್ಟೆ ಹಿಡ್ಕೊಳ್ಳುತ್ತೆ ಅಂತ ಹೇಳಿದ್ನೆಲ್ಲ, ಸುಕ್ ಸುಕ್ಕಾಗತ್ತೆ, ಮೇಲ್ ಕಾಣಿಸುತ್ತೆ ಅದು. ಇವಾಗ ಇದು ಒಳಗಡೆ ಪಾರ್ಟ್ ಅಲ್ಲ, ಅದು ಮೇಲ್ ಕಾಣಿಸುತ್ತೆ ಸುಕ್ಕಾಗಿರೋದು. ನೋಡಿರಿ ಈ ಥರ ಸ್ಟಿಚ್ ಮಾಡಬೇಕು. ಹಿಂದೆ ನಿಮಗೆ ಹಾಗೆ ನಾನು ಹೊಲಿತೀನಿ ಅಂದರೆ ಈ ಥರ ಹಿಡ್ಕೊಳ್ಳೋ ನೆಸೆಸಿಟಿ ಇಲ್ಲ, ಬಟ್ ಕರೆಕ್ಟಾಗಿ ಸರ್ಸ್ಕೊಂಡು ಸರ್ಸ್ಕೊಂಡು ಆ ಕಡೆ ಒಂದು ಕಡೆಯಿಂದ ಹಿಡ್ಕೊಂಡ್ರೆ ಬಟ್ಟೆನ ಸರಿಯಾಗಿ ನಿಮಗೆ ಹೊಲಿಗೆ ಬೀಳುತ್ತೆ. ಸರಿಯಾಗಿ ನೋಡಿಕೊಂಡ್ರೆ ನಿಮಗೂ ಸಹ ಮಾಡ್ಕೋಬೋದು. ನೋಡಿರಿ ಈ ಥರ ಕರೆಕ್ಟಾಗಿ ಅದ್ರ ಮೇಲೆ ಸ್ಟಿಚ್ ಹಾಕ್ಕೊಂಡು ಹೋಗಬೇಕು. ಇದೇನು ದೊಡ್ಡ ವಿಷಯ ಅಲ್ಲ, ಬಟ್ ಏನಂದರೆ ಕೆಲವ್ರಿಗೆ ಗೊತ್ತಿರಲ್ಲ. ಎಲ್ಲನೂ ಈಗ ಯೂಟ್ಯೂಬ್ ಕಾಲ, ಯೂಟ್ಯೂಬ್ ನೋಡಿನ ಕಲಿಯೋರ ಸಂಖ್ಯೆ ಜಾಸ್ತಿ. ಹಾಗಾಗಿ ನಾನು ತೋರಿಸ್ತಾ ಇದ್ದೀನಿ ನೋಡಿರಿ. ಗೊತ್ತಿಲ್ಲದೆ ಇರೋರು ನೋಡಿ ಕಲ್ಕೋಬೋದು. ಆಮೇಲೆ ಈ ಥರ ನಿಮಗೆ ಬಾಳ್ಕೆನೂ ಬರುತ್ತೆ, ಬಟ್ಟೆನೂ ಸಹ ಭಾಳ ದಿವಸ ಬರ್ತೈತಿ. ಇಲ್ಲಾಂದ್ರೆ ಕಿತ್ತು ಹೋಗ್ತಾವೆ. ಡಬಲ್ ಸ್ಟಿಚ್ ಹಾಕೋರಿ ಲಾಸ್ಟಿಗೆ ಒಂದು. ಹಿಂಗೆ ಪ್ರತಿಯೊಂದು ಕಡೆನೂ ಅವು ಎಲ್ಲೆಲ್ಲಿ ಸ್ಟಿಚ್ ಇದಾವೆ ನೋಡಿರಿ ಅಲ್ಲಿ ಹಾಕೋಬೇಕು. ಆರು ಇರುತ್ತೆ, ಇಲ್ಲ ಅಂದರೆ 4 ಪೀಸ್ ಯೂಸ್ ಮಾಡೋರಿದ್ದರೆ 4 ಪೀಸು. ನೋಡಿರಿ ಈ ಥರ ನಾನು ಹಾಕ್ತೀನಿ. ನಾನು ಹೆಂಗೆ ಇದು ಮಾಡ್ತೀನಿ ಅದನ್ನು ನಿಮಗೆ ತೋರಿಸಿ ನೋಡಿರಿ ಫ್ರೆಂಡ್ಸ್. ನಿಮಗೂ ಈ ವಿಡಿಯೋ ಇಷ್ಟ ಆಗ್ಬೋದು.
ಮತ್ತು ಅಲ್ಲಿ ಕಟ್ ಮಾಡ್ಕೊಂಡು ಇನ್ನೂ ಒಂದು ಕಡೆ ಹಾಕೊಳ್ಳೋದು ಹಿಂಗೆ. ಪ್ರತಿಯೊಂದು ಕಡೆನೂ ನಾವು ಸ್ಟಿಚ್ ಹಾಕೋಬೇಕು, ಅಂದ್ರೆ ಬಾಳಿಕೆ ಬರುತ್ತೆ. ಇದು ಕಾಟನ್, ನಾನು ತೋರಿಸ್ತಿರೋದು ಕಾಟನ್ ಬಟ್ಟೆ ಇದು. ನೋಡಿರಿ, ನೀವು ಬಟ್ಟೆ ಸರಿಸಿಲ್ಲ ಅಂದ್ರೆ ಆ ಥರ ಅದು ಬಂದ್ಬಿಡುತ್ತೆ ಸೈಡಿಗೆ. ಕರೆಕ್ಟಾಗಿ ಸರಿಸಿ ನೀವು ಹೊಲ್ಕೋಬೇಕು. ಈ ಥರ ಇಟ್ಕೊಂಡು ನೀಟಾಗಿ. ಸ್ವಲ್ಪ ಇನ್ನೊಂಚೂರು ಈ ಕಡೆ ಆಗಿದ್ರೆ ಸರಿ ಹೋಗಿರೋದು, ಕಾಣಿಸುತ್ತೆ ಬಟ್ಟೆ ಏನಂದ್ರೆ ಕಾಣಿಸುತ್ತೆ ನಿಮಗೆ. ನೋಡಿರಿ, ಈ ಥರ ನೀವು ಹಾಕೋಬೇಕು. ನಿಮಗಿನ್ನ ನೀವು ಬೇರೆ ಥರ ಕೆಲವೊಂದು ಸ್ಟಿಚಿಂಗದ ವೀಡಿಯೋ ಇಂಟ್ರೆಸ್ಟ್ ಇದ್ದರೆ ಕಾಮೆಂಟ್ ಮಾಡಿರಿ, ನಾನು ಮತ್ತು ಬೇರೆ ವಿಡಿಯೋ ಅಪ್ಲೋಡ್ ಮಾಡ್ತೀನಿ. ಈ ಥರ ಎಡ್ಜಿಗೆ ಕರೆಕ್ಟಾಗಿ ಅದ್ರ ಸ್ಟಿಚ್ ಎಲ್ಲಿ ಬಂದಿರುತ್ತೆ ನೋಡಿರಿ, ಅದ್ರ ಮೇಲೇ ನೀವು ಹಾಕ್ಕೊಂಡ್ರೆ ಕರೆಕ್ಟ್ ಅಂದ್ರೆ ಕರೆಕ್ಟ್ ಆಗುತ್ತೆ ನೋಡಿರಿ ಫ್ರೆಂಡ್ಸ್. ಇದು ನನಗೆ ಗೊತ್ತಿರೋ ಮಾಹಿತಿನ ವಿಡಿಯೋದೊಳಗೆ ತಿಳಿಸ್ತೀನಿ. ಈ ಥರ ಸ್ಟಿಚ್ ಹಾಕ್ಕೊಂಡು ಕರೆಕ್ಟಾಗಿ ಅದನ್ನು ಡಬಲ್ ಸ್ಟಿಚ್ ಹಾಕ್ಬೇಕು. ಕೊನೆಗೆ ಹಾಕಿ ಕಟ್ ಮಾಡ್ಕೋಬೇಕು ದಾರಾನ. ನೆಕ್ಸ್ಟ್ ನೋಡಿರಿ, ಈಗ ನಾವು ಇದು ಸೊಂಟದ ಪಟ್ಟಿ ಕಡೆನೂ ಅಷ್ಟು ಇದು ಒಂದೊಂದು ಕಡೆ ಆಗಲೇ ಈಗ ದಾರ ಹಾರಿಬಿಟ್ಟೈತೆ ಅದು. ಎಲ್ಲ ಕಡೆಯೂ ನೋಡಿರಿ, ಈಗ ನಾನು ಒಂದು ಸ್ಟಿಚ್ ಇತ್ತಲ್ಲ, ಇನ್ನೊಂದು ಸ್ಟಿಚ್ ಆಯ್ತು. ಈಗ ಅವರು ಡಬಲ್ ಹಾಕಿರ್ತಾರೆ, ಬಟ್ ಏನಂದ್ರೆ ಅದು ಸ್ವಲ್ಪ ಉದ್ದ ಟಿಬ್ಬಿ ಇರುತ್ತಲ್ಲ, ಹಾಗಾಗಿ ನಿಂದ್ರಲ್ಲ. ಇವಾಗ ಮೇಲ್ಗಡೆ ಪಾರ್ಟಲ್ಲಿ ಸಹ ಒಂದೊಂದೇ ಇರುತ್ತೆ, ಹಾಗಾಗಿ ಅದನ್ನು ಸಹ ಹಾಕೋಬೇಕು ನಾವು. ಈಗ ದಾರ ಕಟ್ತೀವಲ್ಲ, ಆ ಪಾರ್ಟಲ್ಲಿ ಸಹ ಒಂದು ಸ್ಟಿಚ್ ಹಾಕೊಂಡ್ಬಿಟ್ರೆ ಗಟ್ಟಿಗೆ ಇರುತ್ತೆ ನಿಮಗೆ. ನೋಡಿರಿ, ಎಲ್ಲ ಕಡೆಯೂ ನಾನು ಸ್ಟಿಚ್ ಹಾಕೀನಿ. ಈಗ ಇಲ್ಲೊಂದಷ್ಟು ಉಳ್ದೈತಿ, ಅಲ್ಲಿ ಒಂದು ಸಲ ಹೆಂಗೆ ಹಾಕೋದಂತ ತೋರಿಸ್ತೀನಿ. ಯಾಕಂದ್ರೆ ದಾರ ಇರ್ತೈತಿ, ನೋಡಿ ಹಾಕೋಬೇಕು ನೀವು. ಕರೆಕ್ಟಾಗಿ ಆ ಸ್ಟಿಚ್ ಮೇಲೆ ಹಾಕಬೇಕು, ಇಲ್ಲ ಅಂದರೆ ಅದು ನಿಮ್ಗೆ ಸರ್ಸಕ್ಕೆ ಬರಲ್ಲ, ದಾರ ಹೆಚ್ಚು ಕಮ್ಮಿ ಮಾಡ್ಕೋಬೇಕಲ್ಲ. ನೋಡಿರಿ, ಅದ್ರ ಮೇಲೇ ಒಂದು ಹಾಕ್ಕೊಳ್ರಿ. ಕೆಲವು ಬಟ್ಟೆಗೆ ಈ ಥರ ಓವರ್ಲಾಕ್ ಬಂದಿರಲ್ಲ, ಕೆಲವು ಸಾರಿ ಬಂದಿರ್ತಾವೆ. ಅಂದ್ರೆ ನೀವು ಯಾವ ಥರ ತೊಗೊತೀರ ಅದ್ರ ಮೇಲೆ ಡಿಪೆಂಡ್ ಅದು. ನೋಡಿ, ಈ ಥರ ನೀವು ಅದ್ರ ಮೇಲೇ ಕರೆಕ್ಟಾಗಿ ಒಂದು ಸ್ಟಿಚ್ ಹಾಕ್ಕೊಳ್ರಿ. ಅಂದರೆ ಈಗ ಮೊದಲು ಒಂದು ಇದೆ ಅದ್ರ ಮೇಲೆ, ನಾನು ಇದ್ರ ಮೇಲೆ ಇನ್ನೊಂದು ಹಾಕಿದ್ರಂದ್ರೆ ಗಟ್ಟಿ ಕೂತ್ಕೊಳುತ್ತೆ. ಇಲ್ಲಾಂದರೆ ಈ ಒಳಗಡೆ ಪಾರ್ಟ್ ನೋಡಿರಿ, ಅಲ್ಲಿ ನಾನು ಇವಾಗೇನು ಸ್ಟಿಚ್ ಮಾಡ್ತಿದ್ದೀನಲ್ಲ, ಅಲ್ಲಿ ಸ್ವಲ್ಪ ಓಪನ್ ಆಗೋ ಚಾನ್ಸ್ ಜಾಸ್ತಿ ಇರ್ತಾವೆ ಸ್ಟಿಚಸ್, ರೆಡಿ ಸ್ಟಿಚಸ್. ನೋಡಿರಿ, ಈ ಥರ ಕರೆಕ್ಟಾಗಿ ಅದ್ರ ಮೇಲೆ ಹಾಕೋಬೇಕು ಸ್ಟಿಚ್ಚು.
ನೋಡಿರಿ ಫ್ರೆಂಡ್ಸ್, ಈ ಥರ ಹಾಕ್ಕೊಂಡ್ರೆ ಸಾಕು. ನಿಮ್ದು ಬಾಳಿಕೆ ಬರುತ್ತೆ ಲಂಗ, ಎಷ್ಟು ದಿವಸ ಯೂಸ್ ಮಾಡಿದ್ರೂ ಬೇಗ ಕಿತ್ತೋಗಲ್ಲ. ನೋಡಿರಿ, ಕರೆಕ್ಟಾಗಿ ಅದ್ರ ಮೇಲೇನೆ ಬಂದರೆ ಸಾಕು. ಈ ಥರ ನೋಡಿರಿ, ಎಲ್ಲ ಕಡೆ ಡಬಲ್ ಸ್ಟಿಚ್ ಆಯಿತು ಲಾಸ್ಟಿಗೆ ಕೊನೆಗೆ. ಇಲ್ಲಾಂದರೆ ಕಿತ್ತೋಗುತ್ತೆ, ಹಾಗಾಗಿ ಡಬಲ್ ಸ್ಟಿಚ್ ಹಾಕಲೇಬೇಕು. ಕೆಲವು ಮಿಷಿನಾಗ ಒಂದೊಂದು ಥರ ಇರುತ್ತೆ. ನನ್ನ ಮಿಷಿನೊಳಗೆ ಈ ಥರ ಬಟನ್ ಐತಿ ನೋಡಿರಿ. ಎಲ್ಲ ಕಡೆಯೂ ಈಗ ಎರಡೆರಡು ಸ್ಟಿಚ್ ಹಾಕಿ ತೋರ್ಸಕತ್ತೀನಿ ನೋಡಿರಿ ನಾನು. ಈ ಥರ ಕರೆಕ್ಟಾಗಿ ಬರ್ಬೇಕು ಬಟ್ಟೆ, ಇಲ್ಲಾಂದ್ರೆ ಸುಕ್ ಸುಕ್ಕಾಗತ್ತೆ. ನಾವು ಸರಿಯಾಗಿ ಹಾಕಿಲ್ಲ ಅಂದರೆ ಸುಕ್ ಸುಕ್ಕಾಗತ್ತೆ. ಈ ನೆರಿಗೆ ಮೇಲೇನೂ ಬೇಕಂದ್ರೆ ಹಾಕೋಬೋದು, ಬಟ್ ಇಲ್ಲಿ ಎರಡು ಇದೆ ಸ್ಟಿಚ್, ಅದು ಒಂದೊಂದು ಸರಿ ನೀವು ನಿಡಲ್ ಕಿತ್ತು ಹೋಗುತ್ತೆ, ನೋಡಿ ಹಾಕೋಬೇಕು. ಆಮೇಲೆ ಏನಾದರೂ ಅದು ಉದ್ದ ಇತ್ತು ಅಥವಾ ಇದು ಕಮ್ಮಿ ಮಾಡಬೇಕು, ನಮಗೆ ಇನ್ನೂ ಸ್ವಲ್ಪ ಹೈಟ್ ಕಮ್ಮಿ ಬೇಕು ಅಂದ್ರೆ ಅಲ್ಲಿ ಮೇಲ್ಗಡೆ ಪಾರ್ಟಲ್ಲೇ ಮಾಡ್ಕೋಬೇಕು ನೀವು. ಕೆಳಗಡೆ ಈಗ ಇದು ಕೆಳಗಡೆ ನೀರಿಗೆ ಇರೋದ್ರಿಂದ ಕಟ್ ಮಾಡಬೇಕಾಗತ್ತೆ. ಹಾಗಾಗಿ ನೀರಿಗೆ ಇಲ್ಲ ಇಲ್ಲ ಅಂದರೆ ನೀವು ಕೆಳಗಡೆನೇ ಮಡಚ್ಬಿಟ್ಟು ಹೊಲ್ಕೋಬೋದು. ಅದನ್ನು ಇನ್ನೊಂದು ಸರಿ ನಾನು ತೋರಿಸ್ತೀನಿ ನೋಡಿರಿ. ಈ ಪಾರ್ಟಲ್ಲಿ ನಾವೀಗ ಸ್ಟಿಚ್ ಆಯಿತು. ನಿಮ್ಗೆ ಏನಾದರೂ ಅದು ಕಮ್ಮಿ ಬೇಕು, ಉದ್ದ ಜಾಸ್ತಿ ಅಂದರೆ ಈ ಭಾಗದೊಳಗನ ಕಟ್ ಮಾಡಿ ಹೊಲ್ಕೋಬೇಕಷ್ಟೆ. ಆ ಥರ ಮಾಡಿರಿ. ನಾನಿದು ರೆಡಿ ಇದ್ದಿದ್ದನ್ನು ಬರೀ ಸ್ಟಿಚ್ ಹಾಕೋದು ಮತ್ತು ಅದು ಯಾವ ಥರ ಮೇಂಟೈನ್ ಅಂತ ತೋರಿಸಿದ್ದೀನಿ ಈ ವಿಡಿಯೋದೊಳಗೆ. ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ. ನಿಮ್ಗೆ ಈ ವಿಡಿಯೋ ಇಷ್ಟ ಆಗಿತ್ತಪ್ಪ ಅಂತಂದ್ರೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಸಬ್ಸ್ಕ್ರೈಬ್ ಆಗೋದು ಮರಿಬೇಡ್ರಿ ಫ್ರೆಂಡ್ಸ್. ಬೇರೆ ಥರ ಎಲ್ಲ ನೋಡಿರಿ, ಈ ಥರ ನಾವು ಸ್ಟಿಚ್ ಮಾಡಿ ಇಟ್ಕೊಂಡ್ರೆ ನಿಮ್ಗೆ ಬಾಳಿಕೆ ಬರುತ್ತೆ. ಸಬ್ಸ್ಕ್ರೈಬ್ ಆಗೋದು ಮರಿಬೇಡ್ರಿ ಫ್ರೆಂಡ್ಸ್. Thank you friends ಈ ವಿಡಿಯೋ ನೋಡಿದ್ದಕ್ಕೆ.